ಬಡ್ನಿ- ಬಟ್ಟೂರು ಮಧ್ಯ ಕೊಚ್ಚಿಕೊಂಡು ಹೋದ ಸೇತುವೆ ರಸ್ತೆ ದುರಸ್ತಿಗೊಳಿಸಲು ಒತ್ತಾಯ. ತಾಲೂಕಿನಲ್ಲಿ ಸತತವಾಗಿ ಕಳೆದ 4-5 ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದ ತಾಲೂಕಿನಲ್ಲಿ ಸಾಕಷ್ಟು ಹಾನಿ ಮತ್ತು ಹಲವು ಅವಾಂತರಗಳು ಸೃಷ್ಟಿಯಾಗಿವೆ. ಅದರಂತೆ ತಾಲೂಕಿನ ಬಂಟ್ನಿ ಟು ಬಟ್ಟೂರು ಸಂಪರ್ಕಿಸುವ ಹಳ್ಳದ ಸೇತುವೆ ರಸ್ತೆ ಕೊಚ್ಚಿಕೊಂಡು ಹೋಗಿದ್ದು, ಬಸ್, ಟ್ರ್ಯಾಕ್ಟರ್ ಸಂಚಾರ ಬಂದಾಗಿದೆ. ಇದರೊಂದಿಗೆ ರೈತರು ತಮ್ಮ ಜಮೀನುಗಳಿಗೆ ವಾಹನ ಚಕ್ಕಡಿಗಳನ್ನು ತೆಗೆದುಕೊಂಡು ಹೋಗಲು ಸಹ ಆಗುತ್ತಿಲ್ಲ. ಇದರಿಂದ ದಿನನಿತ್ಯ ರೈತರು ಸಾಕಷ್ಟು ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ. ಇದೇ ಮಾರ್ಗವಾಗಿ ಹೋಗುತ್ತಿದ್ದ ಬಸ್ ಸಂಚಾರ ಸಹ ಬಂದಾಗಿದ್ದು, ಸಂಬಂಧಿಸಿದ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಕೊಚ್ಚಿಕೊಂಡು ಹೋದ ಹಳ್ಳದ ಸೇತುವೆಯನ್ನು ವೀಕ್ಷಿಸಿ ಬೇಗನೆ ಕೊಚ್ಚಿಕೊಂಡು ಹೋದ ಸೇತುವೆ ರಸ್ತೆಯನ್ನು ದುರಸ್ತಿಪಡಿಸಿ ಈ ಭಾಗದ ರೈತರಿಗೆ ಮತ್ತು ವಾಹನ ಸವಾರರಿಗೆ ಆಗುತ್ತಿರುವ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಬಂಟ್ನಿ ಗ್ರಾಮದ ಯುವ ಮುಖಂಡರಾದ ಶಿವಾನಂದ ಹರಿಜನ್ ಅವರು ಒತ್ತಾಯಿಸಿದ್ದಾರೆ. ವರದಿ ವೀರಣ್ಣ ಹಡಪದ, NKS TV 4, ಲಕ್ಷ್ಮೇಶ್ವರ.